ಓಂ ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಸ್ನೇಹಿತರೆ, ಇಂದು ಶತ್ರು ಸ್ತಂಭನ ಪ್ರಾಚೀನ ಕಾಲದ ಒಂದು ತಂತ್ರ ತಗೊಂಡು ಬಂದಿದ್ದೀನಿ. ಇದನ್ನು ಹೇಗೆ ಮಾಡೋದು ನಾನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಹೇಗೆ ಅಂದರೆ ಮುಂದೆ ನಾನು ಏನು ವೀಡಿಯೋಸ್ ಬಿಡ್ತೀನೋ ಅದು ಎಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರುತ್ತೆ. ಸ್ನೇಹಿತರೆ, ಶತ್ರುಗಳು ಯಾರಿಗೆ ತಾನೇ ಇರೋದಿಲ್ಲ. ಈಗ ನಿಮ್ಮ ಪಾಡಿಗೆ ನೀವಿರ್ತೀನಿ, ಜೀವನ ನಡೆಸ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರೆ ಬಿಡೋದಿಲ್ಲ. ಸುಖ ಸುಮ್ಮನೆ ಮಾನಸಿಕವಾಗಿ ಅಥವಾ ದೈಹಿಕವಾಗಿ ಹಿಂಸೆ ಕೊಡ್ತಾನೇ ಇರ್ತಾರೆ. ಅವ್ರಿಗೆ ಬೇಡದೇ ಇರೋ ವಿಚಾರ ಆದರೂ ಕೂಡ ಸುಮ್ಮನೆ ಅದರಲ್ಲಿ ಎಂಟರ್ಫಿಯರ್ ಆಗೋದು, ನಿಮ್ಮ ಬಗ್ಗೆ ಇನ್ನೊಬ್ಬರ ಹತ್ರ ಹೇಳೋದು, ಇನ್ನೊಬ್ಬರ ಬಗ್ಗೆ ನಿಮ್ಮ ಹತ್ರ ಹೇಳೋದು, ಸುಮ್ಮನೆ ಅಥವಾ ಸುಮ್ಮನೆ ಚಾಡಿ ಹೇಳಿ ಜಗಳ ತಂದಿಡೋದು. ಅಂತಹ ಶತ್ರುಗಳಿಗೆ ಈ ಕ್ರಿಯೆಯನ್ನು ಮಾಡಿ. ಈ ಕ್ರಿಯೆ ಮಾಡೋದಕ್ಕೆ ಏನು ಬೇಕು? ಮೊದಲಿಗೆ ಗೋಧಿ ಹಿಟ್ಟು ಬೇಕಾಗುತ್ತೆ, 1/4 kg. ಮತ್ತು ಶತ್ರುವಿನ ಹೆಸರು. ಗೋಧಿ ಹಿಟ್ಟಿನ ಸಹಾಯದಿಂದ ಗೊಂಬೆಯನ್ನು ಮಾಡಿ ಆ ಗೊಂಬೆಯ ಮೇಲೆ ಶತ್ರುವಿನ ಹೆಸರನ್ನು ಬರೆದು ಇವಾಗ ನಾ ಹೇಳುವ ಕ್ರಿಯೆಯನ್ನು ಮಾಡಿದ್ರೆ ಯಾವುದೇ ಶತ್ರು ಆಗಲಿ ನಿಮ್ಮ ತಂಟೆಗೆ ಬರೋದಿಲ್ಲ. ಏನು ಮಾಡಬೇಕು? ಮೊದಲಿಗೆ ಈ ಪುರಾತನ ಕಾಲದ ತಂತ್ರ ಮಾಡೋದಕ್ಕೆ ನೀವು ಶನಿವಾರದ ದಿನ ತುಂಬ ಸೂಕ್ತವಾದ ಸಮಯ. ಇದನ್ನು ಮಧ್ಯಾಹ್ನ 12ರಿಂದ 2ರ ಒಳಗಡೆ ಮಾಡಬೇಕಾಗತ್ತೆ. ಮೊದಲಿಗೆ ಒಂದು ಶುದ್ಧವಾದ ಶುಭ್ರವಾದಂಥ ತಟ್ಟೆಯನ್ನು ತೆಗೆದುಕೊಳ್ಳಿ. ತೆಗೆದುಕೊಂಡು ಏನು ಗೋಧಿ ಹಿಟ್ಟು ಹೇಳಿದ್ನೋ ಆ ಗೋಧಿ ಹಿಟ್ಟಿನಿಂದ ಒಂದು ಗೊಂಬೆಯನ್ನು ಮಾಡಿಕೊಳ್ಳಿ. ಗೊಂಬೆಯನ್ನು ಮಾಡಿಕೊಂಡು ಆ ಗೊಂಬೆಯ ಮೇಲೆ, ಅಂದರೆ ಹೊಟ್ಟೆಯ ಮೇಲೆ ನಿಮ್ಮ ಶತ್ರು ಯಾರಿದ್ದಾರೋ ಅವರ ಹೆಸರನ್ನು ಬರೆದು ಸ್ವಲ್ಪ ಅದಕ್ಕೆ ಅಕ್ಷತೆ ಕಾಳನ್ನು ಹಾಕಿ. ಹಾಕಿದ ನಂತರ 4 ತಾಮ್ರದ ಚೆಂಬನ್ನು ತೆಗೆದುಕೊಂಡು ಆ ಗೊಂಬೆಗೆ ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ ಭಾಗಕ್ಕೆ 4 ತಾಮ್ರದ ಚೆಂಬನ್ನು ಇಟ್ಬಿಡಿ. ಇಟ್ಟು 4 ತಾಮ್ರದ ಚೆಂಬಿಗೆ ಪ್ರತಿ ಒಂದು ಚೆಂಬಿನ ಒಳಗಡೆ 5-5 ತುಳಸಿ ಎಲೆಯನ್ನು ಹಾಕಿ. ತುಳಸಿ ಎಲೆಯನ್ನು ಇಟ್ಟು ಅಥವಾ ಎಲೆಯನ್ನು ಹಾಕುವ ಸಮಯದಲ್ಲಿ ಮಂ ಶತ್ರು ಅಂದರೆ ಎಕ್ಸಾಂಪಲ್ ರಾಮ ಅಂದ್ಕೊಳ್ಳಿ, ಮಂ ರಾಮ ಸ್ತಂಭನಂ ಕುರು ಕುರು ಸ್ವಾಹ ಅಂತ ಈ ಮಂತ್ರ ಪಠನೆ ಮಾಡಬೇಕಾಗುತ್ತೆ. ಯಾವಾಗ ಆ ಚೆಂಬಿನ ಒಳಗಡೆ 5 ತುಳಸಿ ಎಲೆಯನ್ನು ಹಾಕಿಕೊಳ್ತಾ ಈ ಮಂತ್ರ ಎಷ್ಟು ಆಗುತ್ತೆ ಅಷ್ಟು, ಅಂದರೆ ತುಳಸಿ ಎಲೆ 5, 4 ಚೆಂಬಿಗೂ 5 5 ತುಳಸಿ ಎಲೆ ಹಾಕಿ 4 ಚೆಂಬಿಗೂ ನೀರನ್ನು ಪೂರ್ಣ ಭಾಗದಲ್ಲಿ ತುಂಬಬೇಕು. ತುಂಬುವ ಸಮಯದಲ್ಲಿ ಈ ಮಂತ್ರನ ಹೇಳಬೇಕಾಗುತ್ತೆ. ಮಂ ಶತ್ರು ನಾಶನಂ ಸಾರಿ ಸ್ತಂಭನಂ ಕುರು ಕುರು ಸ್ವಾಹ ಅಂತ ಹೇಳ್ತಾ ಅದನ್ನು ಕಾರ್ಯ ಮುಗಿಸಬೇಕು. ಮುಗಿಸಿದ ಮೇಲೆ ಅದನ್ನು ಆವತ್ತಿನ ರಾತ್ರಿ ಅಲ್ಲೇ ಇಡೋದಕ್ಕೆ ಬಿಡಬೇಕು ಪೂರ್ತಿ ದಿನ. ಮರುದಿನ ಅದನ್ನು ತೆಗೆದುಕೊಂಡು ಹೋಗಿ ಹರಿಯುವ ನೀರಿನಲ್ಲಿ ಬಿಟ್ಟು ಬರಬೇಕು. ಇಷ್ಟನ್ನು ನೀವು ಮಾಡಿದರೆ ಸಾಕು. ನೀರಲ್ಲಿ ಮತ್ತೆ ಬಿಡುವ ಸಮಯದಲ್ಲಿ ಅದೇ ಮಂತ್ರವನ್ನು 9 ಸಾರಿ ಹೇಳಬೇಕಾಗುತ್ತೆ. ಹೇಳಿ ಹಿಂದೆ ತಿರುಗಿ ನೋಡದೆ ನೀವು ಮನೆಗೆ ಬಂದಿದ್ದೆ ಆದಲ್ಲಿ ನಿಮ್ಮ ಶತ್ರು ನಾಶ ಆಗೋದ್ರಲ್ಲಿ, ಸ್ತಂಭನ ಆಗೋದ್ರಲ್ಲಿ ಯಾವುದೇ ರೀತಿಯ ಸಂಶಯ ನಿಮಗೆ ಬೇಡ. ಏಕೆ ಅಂದರೆ ಇದು ತುಂಬ ಪುರಾತನ ಕಾಲದ ತಂತ್ರ ಆಗಿರೋದ್ರಿಂದ ಖಂಡಿತ ಈ ಕೆಲಸ ಆಗುತ್ತೆ. ಮಾಡಿ.